ಉಣ್ಣುವ ಹೊಟ್ಟೆಗಳಿಗೆ ಅನ್ನ ಭಾಗ್ಯವನ್ನು ಕೊಟ್ಟಿದ್ದೀರಿ, ಬೆಳಕಿನ ಭಾಗ್ಯವನ್ನು ಕೊಟ್ಟಿದ್ದೀರಿ, ಸಾದಿ ಭಾಗ್ಯವನ್ನು ಒದಗಿಸಿಕೊಟ್ಟಿದ್ದೀರಿ, ಮತ್ತೇನೆಲ್ಲ ಭಾಗ್ಯಗಳನ್ನ ಕೊಟ್ಟಿದ್ದೀರಿ. ಆದ್ರೆ ನ್ಯಾಯದಾನವನ್ನ, ನ್ಯಾಯದ ನಂಬಿಕೆಯನ್ನ, ಅದೇಲ್ವ ಮಾತೃ ನ್ಯಾಯದಾನವನ್ನ ಕಲ್ಪಿಸಿ ಕೊಡುವಂಥದ್ದೇ. ಅದಕ್ಕಿಂತ ದೊಡ್ಡ ದಾನ ಬೇಕಾ? ಅಸಹಾಯಕಗೊಂಡವರು ಇನ್ನೂ ದುಃಖಿಸುವ ಪ್ರಕ್ರಿಯೆಯಲ್ಲಿರಬೇಕಾದಾಗ ನ್ಯಾಯದಾನ ಅನ್ನುವಂಥದ್ದು ಭರವಸೆಯ ದಾನ ಆಗ್ಬೇಕು ತಾನೆ? ಇದೇ ಅಲ್ವೇ ಮುಖ್ಯ. ಆ ಕಾರಣದಿಂದ ನ್ಯಾಯದಾನವನ್ನೂ ಕೂಡ ಭರವಸೆಯ ಆಗಿ ಮಾಡಿಕೊಡಿ ಅಂತ ಕೇಳ್ತಲೇ ಬಂದಿದ್ದೇವೆ. ಮತ್ತೆ ಈ ಮಗುವಿಗೆ ಅತ್ಯಾಚಾರವಾದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಪೋಷಕರಿಗೆ ಕೊಡುವ ಹಣ ಏನಿದೆ ಅದನ್ನೂ ಕೂಡ ಲೀಗಲ್ ಸೆಲ್ ಅಥಾರಿಟಿ ಅವರಿಗೆ ಪತ್ರವನ್ನ ಬರೆದಿದ್ದೇವೆ, ಅವರಿಗೆ ಕೊಡಬೇಕಾದ ಪರಿಹಾರವನ್ನ ಕೊಡಿ ಅಂತ. ಇನ್ನೂ ರಿಲೀಸ್ ಆಗಿಲ್ಲ ಅನ್ನುವಂಥ ಮಾತು. ಇದೆಲ್ಲ ಏನ್ ತೋರಿಸುತ್ತೆ? ಅವಳು ಕೂಡ ಮೈನರ್, ಅವಳು ಕೂಡ ಅತ್ಯಾಚಾರಕ್ಕೊಳಗಾದವಳು, ಅತ್ಯಂತ ಕ್ರೂರವಾಗಿ ಅತ್ಯಾಚಾರಕ್ಕೊಳಗಾದವಳು. ಇಡೀ ಸಲ ತನಿಖಾ ವ್ಯವಸ್ಥೆ 3 ಗಂಟೆಲಿ ನಡೆದು ಹೋಗುತ್ತೆ, 3 ಗಂಟೆಲಿ ನಡೆದು ಹೋಗುತ್ತೆ. ಇದು ನಮ್ಮ ವೈದಿಕ ವರದಿಗಳು ತಪ್ಪಾಗ್ತವೆ. ಸ್ಯಾಂಪಲ್ನ ಸಂಗ್ರಹಿಸುವಲ್ಲಿ ಹಸಿ ಮಣ್ಣನ್ನ ಸೇರಿಸಿ ಕಳಿಸಲಾಗ್ತದೆ. ಅದರಿಂದ DNA ಮತ್ತು ಅದರಲ್ಲಿ ಇರ್ತಕ್ಕಂಥ ರಕ್ತದ ಮಾದರಿಗಳು ಟ್ಯಾಲಿ ಆಗಲ್ಲ ಅಂತ ಬರುತ್ತೆ. ಮತ್ತು ಪಂಚೆಯನ್ನ ತೆಗೆದುಕೊಡ್ತಾರೆ, ಪಂಚೆಯಲ್ಲಿರುವ ಕೂದಲುಗಳು ಒಂದು ಟ್ಯಾಲಿ ಆಗಲ್ಲ. ಈ ಸಂತೋಷ್ ರಾವ್ ಬ್ಯಾಗಲ್ಲಿ ಸಿಕ್ಕಂತಹ ಪಂಚೆಗಳು, ಇವಳ ಚಡ್ಡಿಯನ್ನು ಮಗು ಯಾರು ಸುತ್ತಿದ್ದಾರೆ ಆ ಚಡ್ಡಿ ಇರಲ್ಲ. ಆ ಚಡ್ಡಿಯನ್ನ ತಾಯಿ ಒಬ್ಳು ಅಂತ ಬೇರೆ ಒಂದು ಚಡ್ಡಿ ಇಸ್ಕೊಂಡ್ಬಿಡ್ತಾರೆ. ಎಲ್ಲಾದ್ರೂ ಉಂಟ? ಆ ತಾಯಿ ಪಾಪ ಮನೇಲಿರುವ ಬಡತನವನ್ನ ಮರೆಮಾಚಲಿಕ್ಕೆ ಆ ಚಡ್ಡಿಗೆ ಹೊಲಿಗೆ ಹಾಕ್ತಾ ಕೂತು ಹೊಲಿಗೆ ಹಾಕಿ ಕಳಿಸ್ತಾಳೆ. ಎಂತ ತನಿಖಾ ಅಧಿಕಾರಿಯ ವ್ಯವಸ್ಥೆ ನೋಡಿ, ಹಣೆ ಬರಗೆಟ್ಟಿ. ಒಂದು ತಾತ್ವಿಕ ಜ್ಞಾನ ಬೇಡವಾ? ಒಂದು ವಿಚಾರ ಜ್ಞಾನ ಬೇಡವಾ? ಒಂದು ಬದಲಾವಣೆಯ ಜ್ಞಾನ ಬೇಡವಾ? ಈ ಜ್ಞಾನ ಇಟ್ಟುಕೊಂಡು, ಈ ಅವಮಾನಕರವಾದ ಜ್ಞಾನ ಇಟ್ಕೊಂಡು ಬೇರೆಯವರಿಗೆ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯವಾ? ತನಿಖೆ ನಡೆಸ್ಲಿಕ್ಕೆ ಸಾಧ್ಯವಾ? ಅದು ಯಾವುದೇ ವೃತ್ತಿ ಆಗಿರ್ಲಿ, ವೈದ್ಯರ ಬಗ್ಗೆ ಹೇಳುವಂತದ್ದಾಗಿರ್ಲಿ, ತನಿಖಾಧಿಕಾರಿಗಳ ಬಗ್ಗೆ ಹೇಳುವುದಂತಾಗ್ಲಿ, ಮತ್ತೊಂದ್ರ ಬಗ್ಗೆ ಆಗ್ಲಿ, ಆದ್ರೆ ಈ ಎಲ್ಲವೂ ಕೂಡ ನ್ಯಾಯ ನಿರಾಕರಣೆಯ ಅಂಶ. ನೋಡಿ, ಆ ಸ್ಥಳದಲ್ಲಿ ಧರ್ಮದೇವತೆಗಳು ನೆಲೆಸಿದ್ದಾರೆ ಅಂತ ಅಂತಾರೆ. ಧರ್ಮ ದೇವತೆಗಳು ಅಂದ್ರೆ ಯಾರು? ಹಿಂದೂ ಮೈಥಾಲಜಿ ಪ್ರಕಾರನೇ ತಗೊಳ್ಳೋಣ. ಧರ್ಮ ದೇವತೆ ಅಂದ್ರೆ ಯಾರು?
ನ್ಯಾಯವನ್ನು ಸಮ ಸಮಾಜವಾಗಿ, ನ್ಯಾಯವನ್ನು ಸಮಸಮವಾಗಿ ವಿಸ್ತರಿಸಲ್ಪಡುವಂಥವನು, ಸಾವಿನ ರೀತಿಯಲ್ಲಿ ನೋಡುವಂಥವನು. ಅಂದ್ರೆ ಯಾವಾಗ ಮಣ್ಣಿಗಾಕ್ತಿವಿ, ಯಾವಾಗ ಬಣ್ಣಿಗಾಕ್ತಿವಿ, ದಹಿಸಲ್ಪಡುತ್ತದಲ್ಲ, ಮುಚ್ಚಿ ಹೋಗುತ್ತಲ್ವಾ, ಆ ರೀತಿಯ ನ್ಯಾಯ ಅಂತ. ದಹಿಸಲ್ಪಡುವ ನ್ಯಾಯ. ಅವನ್ ರಾಜನಾದ್ರೂ ಸುಡಬೇಕು, ಸಾಮಾನ್ಯನಾದ್ರೂ ಸುಡಬೇಕು ಅನ್ನೋ ಅದೇ ಧರ್ಮ ದೇವತೆಗಳ ನ್ಯಾಯ. ಯಮನ್ಯಾಯ ಅಂತ ಹೇಳಿದ್ರೆ ನಿನ್ನ ಆಯಸ್ ಮುಗೀತು, ಯಮ ಎಲ್ಲರಿಗೂ ಪಾಸ ಆಗ್ತಾನೆ. ರಾಜನ್ ಮಗ ಅಂತ ಬಿಟ್ಕೊಳ್ಳಲ್ವಲ್ಲ. ಡಿ.ಎಚ್. ಲಾರೆನ್ಸ್ ತರ ಟಂಬಲ್ ಡೌನ್ ಅಂತ ಹೇಳಿದ್ರೆ ಸಿಂಹಾಸನದ ಕಿರೀಟ ಮುಕುಟಗಳೆಲ್ಲವೂ ಕೂಡ ಈ ಗೋರಿ ಒಳಗಡೆ ಸೇರ್ಬೇಕು ಅನ್ನುವಂತ ಅಂಶ. ಅದೇ ಧರ್ಮ ದೇವತೆಗಳು ನೆಲೆಸಿರುವಂತ ಆ ಕ್ಷೇತ್ರದಲ್ಲಿ ನಮ್ಮ ಧರ್ಮ ದೇವತೆಗಳು ನ್ಯಾಯ ಒದಗಿಸುವ ನಿಟ್ಟಿನಲ್ಲಿರುವ ಸರ್ಕಾರಗಳು ಈ ಧರ್ಮ ದೇವತೆಗಳಿಗೆ ಅನ್ಯಾಯ ಮಾಡ್ತಿದ್ದಾರೆ ಅಂತ ಅನ್ಸಲ್ವಾ? ಇದನ್ನ ನಾವು ಪುನರ್ ಪುನರ್ ಆಲೋಚನೆಯಿಂದ ನೋಡ್ಬೇಕಾಗಿದೆ. ಧರ್ಮನೀತಿ ಅಂದ್ರೇನು? ನಾವೆಲ್ಲ ಬುದ್ಧನ ಬಗ್ಗೆ, ಅಶೋಕನ ಬಗ್ಗೆ, ಎಲ್ಲ ಘನ ಸರ್ಕಾರಗಳು ಅದರ ತತ್ವದ ಆಧಾರದ ಮೇಲೆ ನಿಂತುಕೊಂಡು ಕೆಲಸ ಮಾಡಬೇಕು ಅನ್ನುವಂತ ಒಂದು ಪರಿಕಲ್ಪನೆ ಇದೆಯಲ್ಲ, ಬುದ್ಧ ತತ್ವ, ಅದೇ ಧಾರ್ಮಿಕ ತತ್ವ. ಅದೇನ್ ಹೇಳುತ್ತೆ? ನೀತಿಯುಕ್ತವಾದಂತಹ ನಡೆ, ತತ್ವಯುಕ್ತವಾದಂತಹ ನಡೆ, ಎಲ್ಲಕ್ಕಿಂತ ಮುಖ್ಯವಾಗಿ ಸಮ ಸಮಾಜವನ್ನ ಸಮಸಮ ರೀತಿಯಲ್ಲಿ ನೋಡುವಂತ ನಡೆ, ಇದೆಲ್ಲ ಭಾರಿ ಮುಖ್ಯ ಆಗುತ್ತೆ. ಒಂದು ಸರ್ಕಾರವನ್ನ ರಚಿಸಿ ಮುನ್ನಡೆಸಬೇಕಾದ್ರೆ ಈ ಅಶೋಕನ ತತ್ವವೂ ಕೂಡ, ಅಂದ್ರೆ ಬೌದ್ಧ ಫಿಲಾಸಫಿಯೂ ಕೂಡ ಭಾರಿ ಮುಖ್ಯವಾಗುತ್ತೆ.